ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ಮೂರು ಮೂರ್ತಿಗಳ ಬಗ್ಗೆ ಹೇಳುತ್ತೇನೆ. ಒಂದು ಊರಿನಲ್ಲಿ ದೊಡ್ಡ ಸಂತೆ ನಡೀತಾ ಇತ್ತು. ಅಲ್ಲಿ ಸಾಕಷ್ಟು ಸಾಮಗ್ರಿಗಳು ಬರ್ತಾ ಇದ್ದು, ವ್ಯಾಪಾರ ಬಹಳ ದೊಡ್ಡದಾಗ್ತಾ ಇತ್ತು. ಒಬ್ಬ ಮಂತ್ರಿ ಒಂದು ದಿವಸ ಆ ಸಂತೆಗೆ ಹೋದ. ಅಲ್ಲಿ ಒಬ್ಬ ಮೂರ್ತಿ ಮಾರಾಟಗಾರ ಇದ್ದ. ಮೂರು ಮೂರ್ತಿಗಳು ಉಳಿದಿದ್ದು, ಆ ಮೂರು ಮೂರ್ತಿಗಳು ಕೂಡ ಸುಂದರವಾಗಿ ಒಂದೇ ರೀತಿ ಇದ್ದು ಯಾವುದೇ ರೀತಿ ವ್ಯತ್ಯಾಸ ಕಾಣುತ್ತಿರಲಿಲ್ಲ. ಮಂತ್ರಿ ಹೋಗಿ ಆ ವ್ಯಾಪಾರಿಯನ್ನ ಕೇಳ್ದ, ಮೂರ್ತಿಗಳ ಬೆಲೆ ಏನು? ಆವಾಗ ವ್ಯಾಪಾರಿ ಹೇಳ್ದ, ಒಂದು ಮೂರ್ತಿಯ ಬೆಲೆ 100 ರೂಪಾಯಿ, ಇನ್ನೊಂದ್ರದ್ದು 500 ರೂಪಾಯಿ, ಇನ್ನೊಂದ್ರದ್ದು 1000 ರೂಪಾಯಿ. ಮಂತ್ರಿ ಆಶ್ಚರ್ಯವಾಗಿ ಕೇಳ್ದ, ಮೂರು ಮೂರ್ತಿಗಳು ಒಂದೇ ರೀತಿ ಇದಾವೆ, ಎಲ್ಲ ಒಂದೇ ರೀತಿ ಕಾಣ್ತಿದಾವೆ, ಇದರಲ್ಲಿ ಈ ಬೆಲೆಯ ವ್ಯತ್ಯಾಸದ ರಹಸ್ಯ ಏನಪ್ಪಾ ಅಂತ ಹೇಳಿ. ಆವಾಗ ವ್ಯಾಪಾರಿ ಹೇಳಿದ, ನೋಡಿ ಸ್ವಾಮಿ, ಈ ಮೂರ್ತಿ ಇದೆಯಲ್ಲ, ಮೊದಲಿದೆಯಲ್ಲ ಅದು, ಇದಕ್ಕೆ ಕೇವಲ 100 ರೂಪಾಯಿ ಬೆಲೆ ಮಾತ್ರ. ಯಾಕೆಂದ್ರೆ ಇದರ ಕಿವಿಯಲ್ಲಿ ತಂತಿಯನ್ನು ಹಾಕಿದ್ರೆ ಇನ್ನೊಂದು ಕಿವಿಯಲ್ಲಿ ಹೊರಟು ಹೋಗಿಬಿಡ್ತದೆ ಆ ಕಡೆ. ಇದು ಎರಡನೇ ಮೂರ್ತಿ ಇದೆಯಲ್ಲ ಈ ಕಡೆ, ಈ ಮೂರ್ತಿಗೆ ಕಿವಿಯಲ್ಲಿ ತಂತಿ ಹಾಕಿದ್ರೆ ಬಾಯಿಯಲ್ಲಿ ಬರ್ತದೆ, ಇದು 500 ರೂಪಾಯಿದು. ಇನ್ನೊಂದು ಈ ಕೊನೆಯದು 1000 ರೂಪಾಯಿ ಮೂರ್ತಿ ಇದೆಯಲ್ಲ ಮೂರನೇದು, ಇದಕ್ಕೆ ಕಿವಿಯಲ್ಲಿ ತಂತಿ ಹಾಕಿದ್ರೆ ಹೃದಯ ಭಾಗದಲ್ಲಿ ಹೋಗಿ ಗಂಟೆ ಬಾರಿಸುತ್ತದೆ ಅಂತ ಹೇಳಿಬಿಟ್ಟ. ಇದರ ಅರ್ಥ ಅಂತಂದ್ರೆ ಮನುಷ್ಯರ ಸ್ವಭಾವದಲ್ಲೂ ಕೂಡ ಮೂರು ರೀತಿ ವರ್ಗಗಳು ಆಗ್ತವೆ. ಸಾಕಷ್ಟು ಜನ ಮನುಷ್ಯರಿಗೆ ಏನೇ ಎಷ್ಟೇ ಒಳ್ಳೆ ಮಾತು ಹೇಳಿದ್ರು ಒಂದು ಕಿವಿಯಲ್ಲಿ ಕೇಳಿ ಇನ್ನೊಂದು ಕಡೆಗೆ ಬಿಟ್ಟಾಕ್ಬಿಡ್ತಾರೆ, ಅದು ಹೋಗ್ಬಿಡುತ್ತೆ, ವ್ಯರ್ಥ ಆಗಿ ಹೋಗ್ತದೆ, ಅದು ಉಳಿಯೋದಿಲ್ಲ. ಇನ್ನು ಎರಡನೇ ಪ್ರಕಾರದ ಮನುಷ್ಯರು ಅಂತಂದ್ರೆ ಅವ್ರ ಕಿವಿಯಲ್ಲಿ ಏನಾದ್ರು ಕೇಳ್ತಾರೆ, ಮತ್ತೆ ಬೇರೆಯವರಿಗೆ ಹೋಗಿ ಅದನ್ನ ಬಾಯಿಯಲ್ಲಿ ಬಡ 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 ಅಂತ ಹೇಳ್ಬಿಟ್ಟು ಅಲ್ಲಿಗೆ ಅದನ್ನ ಬಿಟ್ಬಿಡ್ತಾರೆ, ಮರ್ತು ಹೋಯ್ತು, ಅದು ಹೋಯ್ತು, ಮುಗೀತು ಅಲ್ಲಿಗೆ, ಮತ್ತೆ ಅದನ್ನ ಅವ್ರು ಸ್ವೀಕಾರ ಮಾಡೋದಿಲ್ಲ. ಇನ್ನು ಮೂರನೇ ಅವರು ಹಿಂಗಿರ್ತಾರೆ, ಕಿವಿಯಲ್ಲಿ ಕೇಳ್ತಾರೆ, ಹೃದಯ ಭಾಗದಲ್ಲಿ ಅವರಿಗೆ ಭಾವನೆಗಳ ಪರಿಸ್ಪಂದನೆಯಿಂದ ಅವರಿಗೆ ಒಳ್ಳೇದು ಕೆಟ್ಟದನ್ನ ಅರಿತುಕೊಂಡು ಒಳ್ಳೆಯದನ್ನ ಸ್ವೀಕಾರ ಮಾಡ್ತಾರೆ, ಅದನ್ನ ಆಚರಣೆಯಲ್ಲಿ ಅವರು ಧಾರಣೆ ಮಾಡ್ತಾರೆ. ಅಂತ ವ್ಯಕ್ತಿಗಳು ಶ್ರೇಷ್ಠ. ಇದು ಮನುಷ್ಯರ ಭಾವನೆಗಳು, ವರ್ತನೆಗಳು, ಆಚರಣೆಗಳು ಇದಕ್ಕೆ ಹೋಲಿಕೆ ಆಗುವಂತ ಮಹತ್ವಪೂರ್ಣ ಉದಾಹರಣೆ.